Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತು ಇವತ್ತಿನ ನಮ್ಮ ಡೈಲಿ ರುಟೀನ್ ಯಾವ ಥರ ಇರುತ್ತೆ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ, ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ವಿಡಿಯೋಸ್ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಅಂಗಡಿಯಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಇವತ್ತು ಇಡೀ ದಿವಸ ಮತ್ತು ನೈಟ್ ಮನೆಗೆ ಹೋದ್ಮೇಲೆ ಕೂಡ ಈ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಪೂರ್ತಿ ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮಧ್ಯಾಹ್ನ ಆಗ್ತಾ ಬಂತು ಫ್ರೆಂಡ್ಸ್, ಇವಾಗ ಊಟ ಮಾಡೋಣ ಅಂದ್ಕೊಂಡೆ. ಸೊ ಇವತ್ತು ಊಟಕ್ಕೆ ಮತ್ತು ನಾಷ್ಟಕ್ಕೆ ಒಗ್ಗರಣೆ ಮಾಡಿದ್ದೀವಿ, ಮಂಡಕ್ಕಿ ಒಗ್ಗರಣೆ. ಸೊ ಯಾವ ರೀತಿ ಮಾಡಿದ್ದೀವಿ ಅಂತ ಹೇಳಿ ಬನ್ನಿ ತೋರಿಸ್ತೀನಿ. ಮನೆಗೆ ಬಂದು ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಅಷ್ಟೇ ಬಂದು ಎಲ್ಲ ಕೆಲಸ ಮತ್ತು ಕ್ಲೀನಿಂಗ್ನ ಮುಗಿಸಿ ಇವಾಗ ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತೇಳಿ ಪೂರ್ತಿ ವ್ಲಾಗ್ಸ್ನ ನೋಡ್ತಾ ಇರಿ.
ಏ ಇಲ್ಲ, ಪಕ್ಕದ ರೋಡ್.
ನಮ್ಮ ಚೇತನ್ ನಮ್ಮ ಅಕ್ಕ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲೇ ಪಕ್ಕದ ರೋಡ್ಗೆ ಹೋಗೋದಕ್ಕೆ ಇಷ್ಟು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇಲ್ಲಿ ಚೇತನ್ ಕಾಣಿಸಿದ್ರೆ ನಾನು ಕಾಣಿಸಲ್ಲ. ಚೇತನ್ ಅಷ್ಟು ಹೈಟ್ ಇದ್ದಾನೆ ನೋಡಿ, 1 ಕಿಲೋಮೀಟರ್ ದೂರ ಇದ್ದಾನೆ ಚೇತನ್.
1 ಕಿಲೋಮೀಟರ್.
ನೋಡಿ, ಇಬ್ಬರದ್ದು ಫೋಟೋ ಕೂಡ ಹಿಡಿಯೋಕ್ಕಾಗಲ್ಲ ನೋಡಿ. ಎಲ್ಲ ಕೆಲಸನ ಮುಗಿಸ್ಬಿಟ್ಟಿದ್ದೀವಿ ಇವತ್ತು. ಬೇಗ ಬೇಗನೆ ಬಂದು ಎಲ್ಲ ಕೆಲಸನ ಮುಗಿಸಿ, ಅಂದರೆ ಇವತ್ತು ಅಡುಗೆ ಮಾಡೋಷ್ಟು ಇಲ್ವಲ್ಲ, ಹಾಗಾಗಿ ಎಲ್ಲ ಪಾತ್ರೆ ಎಲ್ಲ ತೊಳೆದು ಸೊ ಅಡುಗೆ ರೂಮ್ ಎಲ್ಲ ಕ್ಲೀನ್ ಆಯಿತು. ಸೊ ಮೇನ್ ನಮಗೆ ಕಿಚನಲ್ಲಿ ಜಾಸ್ತಿ ಕೆಲಸ ಇರುತ್ತೆ. ಸೊ ನೋಡ್ಬೋದು, ಎಲ್ಲನೂ ಜೋಡಿಸ್ಬಿಟ್ಟು ಕ್ಲೀನ್ ಮಾಡಿ ಆಯಿತು. ಸೊ ಬನ್ನಿ, ಇವಾಗ ನಮ್ಮ ಅಕ್ಕ ಮನೆ ಹತ್ರ ಹೋಗಿ ವ್ಲಾಗ್ಸ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸೊ ನಮ್ಮ ಅಕ್ಕನ ಮಗನ ಮಗಳು, ಚಿಕ್ಕ ಮಗಳದ್ದು ಅಂದರೆ 1 ವರ್ಷ ಮಗುದು ಬರ್ತಡೇ ಇದೆ, ಹಾಗಾಗಿ ಅಲ್ಲಿ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಹೋದ್ಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ರೆಡಿ ಆಗೋರೆ ಚೇತು, ಅಂಜಲಿ ರೆಡಿ ಆಗೋರೆ. ಇಲ್ಲಿ ಮೇನ್ ನಮ್ಮ ಮನೆಯವ್ರು ರೆಡಿ ಆಗೋರೆ.
ಅವರು ಫ್ಯಾನ್ಸ್.
ಹಾಯ್ ಮಾಡ್ತಾವ್ರೆ ನೋಡಿ, ಹಾಯ್. ನಮ್ಮ ಮನೆಯವರೇ ಜಾಸ್ತಿ ರೆಡಿ ಆಗೋದು ನಮ್ಮೆಲ್ಲರ್ಕಿಂತ.
ಕಮೆಂಟ್ಸ್ ಹಾಕ್ರಿ.
ನೋಡಿ, ಯಾರು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತೇಳಿ ಕಮೆಂಟ್ ಮಾಡಿ, ಓಕೆನಾ? ನಮ್ಮನೆಯವ್ರು ನಗ್ತಾವ್ರೆ ನೋಡಿ, ಯಾರು ಚೆನ್ನಾಗಿ ಕಾಣಿಸ್ತಾವ್ರೆ ಅಂದರೆ.
ಆಂಟಿಗೆ ಎಲ್ಲಾರು ಕಮೆಂಟ್ ಮಾಡಿ.
ಸೊ ಬನ್ನಿ ಫ್ರೆಂಡ್ಸ್, ಮತ್ತೆ ಅಲ್ಲಿ ಹೋಗಿ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಸೊ ಹಾಗೆ ನೋಡಿ, ಓಕೆನಾ?
ಬನ್ನಿ.
ಪಾಪುಗೆ ಅಂತ ಹೇಳಿ ಒಂದು ಸ್ಕರ್ಟ್ ತಗೊಂಡಿದ್ದೀನಿ. ಈ ಥರ ಇದೆ. ಚಿಕ್ಕ ಮಕ್ಕಳಿಗೆ ತುಂಬಾ ಚೆನ್ನಾಗಿರುವಂಥ ಸ್ಕರ್ಟ್ ಇದು. ಡೌಟ್ ಅಂತೆ ಇದಾಗೋದು ಆಗಿಲ್ಲ ಅಂದರೆ ಎಕ್ಸ್ಚೇಂಜ್ ಮಾಡಿಕೊಡ್ಬೇಕು. ತುಂಬಾ ಚೆನ್ನಾಗಿದೆ ಸ್ಕರ್ಟು ಮತ್ತು ಟಾಪು. ನಮ್ಮ ಮನೆಯವ್ರು ತೊಗೊಂಬಂದಿದ್ದಾರೆ. ಮಕ್ಕಳ ಬಟ್ಟೆ ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ ಹೋಗಿ ಪಾಪುಗೆ ಬಟ್ಟೆನ ಕೊಟ್ಬಿಟ್ಟು ಊಟ ಮಾಡಿಕೊಂಡು ಬಂದುಬಿಡೋದು. ಬನ್ನಿ ಫ್ರೆಂಡ್ಸ್, ಮತ್ತೆ ಅಲ್ಲಿ ಹೋಗಿ ನಾನು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ, ಲೇಟ್ ಆಗೋಯ್ತು.
ಇದೇ ನಮ್ಮ ಬೀದಿಯಿಂದ ಪಕ್ಕದ ಬೀದಿಯಲ್ಲಿ ಇರುವಂಥ ನಮ್ಮ ಅಕ್ಕನ ಮನೆ, ಅಂದರೆ ನಮ್ಮ ಸ್ವಂತ ಅಕ್ಕನ ಮಗನ ಮಗಳ ಬರ್ತಡೇ. ನಾನು ಹೋದ ಸರಿ ಕೂಡ ಫಸ್ಟ್ ಮೊದಲನೇ ಮಗಳ ಬರ್ತಡೇನ ತೋರಿಸಿದ್ದೆ. ಇವತ್ತು ಎರಡನೇ ಮಗಳ ಬರ್ತಡೇ, ಅಂದರೆ ಮೊದಲನೇ ವರ್ಷದ ಬರ್ತಡೇ ಇದು. ಪಾಪದ ಬರ್ತಡೇ 28ನೇ ತಾರೀಕಾಯಿತು. ನಾನು 29ಕ್ಕೆಲ್ಲ ಅಪ್ಲೋಡ್ ಮಾಡಬೇಕಾಗಿತ್ತು ವಿಡಿಯೋನ. ಸೊ ನಾನು ಯಾರದೇ ಬರ್ತಡೇಗೆ ನಾನು ಹೋದರೂ ಕೂಡ ಒಂದು ಸ್ವಲ್ಪ ವಿಡಿಯೋನ ಮಾಡಿಕೊಂಡು ಬಂದಿರ್ತೀನಿ, ಹಾಗೆ ಅಪ್ಲೋಡ್ ಮಾಡ್ತೀನಿ ವಾಯ್ಸ್ ಓವರ್ನ ಕೊಟ್ಟು. ಈ ಸರಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಯಾಕಂದರೆ ನೆಕ್ಸ್ಟ್ ಡೇ ಅಷ್ಟರಲ್ಲಿ ನನ್ನ ಫೋನ್ ಇದ್ದಕ್ಕಿದ್ದಂಗೆ ಆಫ್ ಆಗೋಯ್ತು, ಡಿಸ್ಪ್ಲೇ ಎಲ್ಲ ಹೋಗಿತ್ತು. ಸೊ ಎಲ್ಲನೂ ಸರಿ ಮಾಡಿಸೋ ಅಷ್ಟರಲ್ಲಿ 3 ದಿವಸ ಬೇಕಾಯಿತು. ಇನ್ನು ರೆಗ್ಯುಲರ್ ಆಗಿ ಇನ್ಮೇಲೆ ವಿಡಿಯೋಸ್ ಬರುತ್ತೆ. ಸೊ ಏನಾದರೂ ಈ ರೀತಿಯಾಗಿ ಫೋನ್ ಏನಾದ್ರು ಒಡೆದೋದ್ರೆ ಮಾತ್ರನೇ ವಿಡಿಯೋಗಳು. ನನಗೆ 3 ದಿವಸ ಇವತ್ತು ಕಂಟಿನ್ಯೂಸ್ ಯಾವುದು ವಿಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ. ಸೊ 3 ದಿವಸ ಮಾಡಿದ್ರು ಫೋನ್ ರೆಡಿ ಮಾಡಿಕೊಡೋದಕ್ಕೆ. ಹಾಗಾಗಿ ಇವತ್ತು ವಿಡಿಯೋನ ಮಾಡಿ ಸ್ವಲ್ಪ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಅಕ್ಕನ ಮನೆಯದು ಬರ್ತಡೇ ಈ ಥರ ಇತ್ತು. ಹಾಗೆ ಊಟ ಮಾಡಿಕೊಂಡು ಸ್ವಲ್ಪ ಕೇಕ್, ಖಾರ ಬೂಂದಿ, ಪಲಾವ್, ಕೇಸರಿ ಬಾತು ಇಷ್ಟೆಲ್ಲ ತಿನ್ಕೊಂಡು ಸೊ ಇವಾಗ ಅಷ್ಟೇ ಬಂದ್ವಿ. ನನ್ನ ಫೋನ್ ಏನಾದರೂ ಈ ಥರ ಡ್ಯಾಮೇಜ್ ಆದಾಗಲೇ ನನ್ನ ವಿಡಿಯೋನ ಮಿಸ್ ಆಗುತ್ತೆ, ಇಲ್ಲಾಂದರೆ ರೆಗ್ಯುಲರ್ ಆಗಿ ಒಂದು ದಿವಸಕ್ಕೆ 2 ವಿಡಿಯೋ ಅಂತೂ ಅಪ್ಲೋಡ್ ಮಾಡೇ ಮಾಡ್ತೀನಿ. ಸೊ ಈ ರೀತಿಯಾಗಿರುತ್ತೆ. ಇನ್ನು ಫೋನ್ ರಿಪೇರಿ ಮಾಡಿಸ್ಕೊಳ್ಳೋದಕ್ಕೆ 3 ದಿವಸ ಬೇಕಾಯಿತು. ಹಾಗಾಗಿ ಇವತ್ತು ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಈ ಪಾಪುದೇ ಬರ್ತಡೇ ಆಗಿತ್ತು. ಊಟ ಮುಗಿಸ್ಕೊಂಡು ಇವಾಗ ಅಷ್ಟೇ ಬಂದ್ವಿ ಫ್ರೆಂಡ್ಸ್. ಊಟ ಇನ್ನು ಮಲ್ಕೊಳ್ಳೋದು, ಇವತ್ತೇನು ಕೆಲಸ ಇಲ್ಲ. ಸೊ ಇವತ್ತಿನ ವ್ಲಾಗ್ಸ್ನ ಮತ್ತೆ ನಾಳೆ ಕಂಟಿನ್ಯೂ ಮಾಡ್ತೀನಿ ನಾನು. ಅಷ್ಟೇ ನೋಡಿ, ಇವಾಗ ಬರ್ತಡೆಗೆ ಹೋಗ್ಬಿಟ್ಟು ಕೇಕ್ ತಿಂದ್ಬಿಟ್ಟು ಹಾಗೆ ಊಟ ಮುಗಿಸ್ಕೊಂಡು ಬಂದ್ವಿ. ಎಲ್ಲ ಕೆಲಸ ಮಾಡಿಬಿಟ್ಟು ಹೋಗಿದ್ವಿ. ಇಲ್ಲೇ ಪಕ್ಕದಲ್ಲೇ ಇರೋದು ಮನೆ, ನಮ್ಮ ಅಕ್ಕವ್ರ ಮನೆ. ಸೊ ಬಂದ್ವಿ. ಸೊ ಬನ್ನಿ, ಮಲಗಿದ್ದು ಬೆಳಿಗ್ಗೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸೊ ನೋಡ್ಬೋದು, ಮಲಗಿದ್ವಿ. ಇವಾಗ ಪಾಪು 12 ಗಂಟೆ ಆಗಿದೆ ನೈಟು. ನೋಡಿ, ಇಲ್ಲಿ ಮಲ್ಕೊಂಡಿದ್ದೆ, ಹೊಟ್ಟೆ ಹಸಿತಾ ಇದೆ, ತಿನ್ನಬೇಕು ಅಂತ ಹೇಳ್ದ. ಹಾಗಾಗಿ ನೋಡಿ ರಾಗಿ ಮಾಡಿ ಕೊಡ್ತಾ ಇದ್ದೀನಿ ಅವನಿಗೆ. ಇನ್ನೇನು ಇರಲಿಲ್ಲ ಮನೇಲಿ ತಿನ್ನೋದಕ್ಕೆ, ಇನ್ನು ರಾಗಿ ಪುಡಿ ಇತ್ತಲ್ಲ, ಇದನ್ನು ಮಾಡಿ ಕೊಡ್ತಾ ಇದ್ದೀನಿ ತಿನ್ನೋದಕ್ಕೆ ಅಂಥೇಳಿ. ಸೊ ತಿನ್ನಿಸ್ಬಿಟ್ಟು ಮಲಗಬೇಕು. ಅವ್ನು ಕೇಳೋದೇ ಅಪರೂಪ ತಿಂತೀನಿ ಅಂಥೇಳಿ. ಹಾಗಾಗಿ ಅವನಿಗೆ ರಾಗಿ ಮಾಡಿ ಕೊಡ್ತಾಯಿದ್ದೀನಿ. ತಿನ್ನಬೇಕು ಅಂದರೆ ತಿನ್ನಬೇಕು ಅಂತಾನೆ, ಇನ್ನು ಕೇಳೋದೇ ಹೆಚ್ಚು ಅಂತ ಹೇಳ್ಬಿಟ್ಟು ನಾನು ಎದ್ದು ಮಾಡಿಕೊಡ್ತಾಯಿದ್ದೀನಿ. ಇವಾಗ ತಿನ್ನಿಸ್ಬಿಟ್ಟು ಮಲ್ಕೊಳ್ಳೋದು. ಮಾಮೂಲಿ ಟೈಮೇ ಆಗಿಬಿಡ್ತು ಇವತ್ತು ಕೂಡ. ಬೇಗ ಮಲ್ಕೊಂಡ್ರು ಲೇಟ್ ಆಗುತ್ತೆ. ಆಯಿತು, ರಾಗಿ ನೋಡಿ ಇಷ್ಟು ತಿಕ್ಕಾಗಿ ಮಾಡಿ ತಿನ್ನಿಸ್ತೀನಿ ಅವನಿಗೆ ನಾನು. ಒಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡ್ರೆ ನೋಡಿ ಈ ರೀತಿಯಾಗಿ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಇದು ರಾಗಿ ಸರಿ ಮಾತ್ರ. ಇನ್ನು ಪಾಪು ಊಟ ಮಾಡಿರಲಿಲ್ಲ ನೈಟು, ಹಾಗಾಗಿ ನಾವು ಮಲ್ಕೊಂಡು ಮತ್ತೆ 12:15ಗೆಲ್ಲ ಎದ್ದು ಅವನಿಗೆ ರಾಗಿ ಮಾಡಿ ತಿನ್ನಿಸ್ದೆ. ಮತ್ತು ವ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡಲಿಲ್ಲ. ಮತ್ತು ನೆಕ್ಸ್ಟ್ ಡೇ ಬೆಳಿಗ್ಗೆ ಅಂಗಡಿಗೆ ಹೋಗುವಾಗ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವತ್ತು ಟೆರೆಸ್ ಮೇಲೆ ಬಂದೆ ನೋಡ್ಬೋದು, ಇಲ್ಲೇನೋ ಗಿಡಗಳು ಬೆಳೀತಾ ಇದ್ದಾವೆ ಇವಾಗ.
ಮೋಸ್ಟ್ಲಿ ರಾಗಿ ಇದೆಯೋ ಏನೋ ಗೊತ್ತಿಲ್ಲ ನನಗೆ. ಸೊ ಎಲ್ಲನೂ ನೋಡಿಕೊಂಡು ಒಂದ್ಸರಿ ಡೈಲಿ ಬೆಳಿಗ್ಗೆ ಬಂದು ಟೆರೆಸ್ಗೆ ಹೋಗಿ ನೀರು ಹಾಕಿಬಿಟ್ಟು ಹೋಗ್ತೀನಿ. ನೀರು ಹಾಕಿದ್ರು ಕೂಡ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿರ್ತೀನಿ, ಯಾಕಂದರೆ ವಿಪರೀತ ಬಿಸಿಲಿರೋದ್ರಿಂದ ಬೇಗ ಬಾಡೋಗ್ಬಿಡುತ್ತೆ ಗಿಡಗಳು. ಹಾಗಾಗಿ ನೀರು ಹಾಕಿಬಿಟ್ಟು ಸೊ ಹೋಗೋದು. ಸೊ ಇವತ್ತಿನ ಈ ಸಿಂಪಲ್ ರೂಟೀನ್ ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಗೊತ್ತಲ್ವಾ ಫ್ರೆಂಡ್ಸ್, ಎಲ್ಲರಿಗೂ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಬನ್ನಿ. ಸೊ ಇವತ್ತಿನ ಬ್ಲಾಗ್ ಸೊ ಈ ಥರ ಇತ್ತು, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮತ್ತು ನಾಳೆ ಸಿಗ್ತೀನಿ, ಬಾಯ್.